ಹಲೋ ನಮಸ್ಕಾರ, ನಾನು ನವೀನ ಪ್ರಜಾಕೀಯ. ನಮಸ್ಕಾರ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹೇಳೋದಕ್ಕೆ ವಿಡಿಯೋ ಮಾಡ್ತಾ ಇದೀನಿ ಅನ್ಕಂಡ್ರ. ಯುಗಾದಿ ಹಬ್ಬದ ಶುಭಾಶಯಕ್ಕೆ ನನ್ನ ಸ್ನೇಹಿತ ಒಬ್ಬ ಒಂದು ಸಣ್ಣ ಲೇಖನ ಬರೆದಿದ್ದ, ಅದನ್ನು ಓದಿದ ಮೇಲೆ ಇದನ್ನ ಹೇಳ್ಬೇಕು ಅಂತ ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದೀನಿ. ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿ ಬದುಕ್ತಾ ಇದೆ, ಬದುಕಿಸ್ತಾ ಇದೆ ನಮ್ಮನ್ನೆಲ್ಲ ಅಂದ್ರೆ, ನೋಡ್ರಿ ಇವತ್ತಿಷ್ಟು ಬಿಸಿಲಿದೆ, ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ. ಇಷ್ಟು ಬಿಸಿಲಲ್ಲೂ ಕೂಡ ಆ ಬೇವಿನ ಮರ ಹಚ್ಚ ಹಸಿರಾಗಿದೆ, ಆ ಹೊಂಗೆ ಮರ ಅಥವಾ ಅದು ಹಸಿರಾಗಿದೆ, ಆ ಸಾಗುವಾನಿ ಮರ ತನ್ನ ಹಳೆ ಎಲೆಗಳನ್ನು ಉದುರಿಸಿ ಹೊಸ ಎಲೆಗಳನ್ನ ಉತ್ಪತ್ತಿ ಮಾಡ್ತಾ ಇದೆ. ಅಂದ್ರೆ ನೀರಿಲ್ಲ, ಅದಿಲ್ಲ, ಇದಿಲ್ಲ, ನಾವೇನೇನೋ ಸರ್ಕಸ್ ಮಾಡ್ತಾ ಇದೀವಿ. ಆದ್ರೆ ಪ್ರಕೃತಿ ಯಾವ ಸರ್ಕಸ್ನು ಮಾಡ್ತಾ ಇಲ್ಲ. ಆರಾಮಾಗಿ ತನ್ನ ನಿಲುವುಗಳನ್ನ ಕಾಲಕ್ಕೆ ತಕ್ಕನಂಗೆ ತಗಂತ ತಗಂತ ನಮ್ಮನ್ನ ಜೊತೆಗೆ ತಗೊಂಡು ಹೋಗ್ತಾ ಇದೆ. ಆದ್ರೆ ನಾವೇ ಆ ಪ್ರಕೃತಿ ಜೊತೆ ಹೋಗ್ತಾ ಇಲ್ವೇನೋ. ಯಾಕೆ ಇದನ್ನೆಲ್ಲ ಅನಿಸ್ತಾ ಇದೆ ಅಂದ್ರೆ, ಎಲ್ಲರೂ ನಾವು ಅಲ್ಲೇ ಇದೀವಿ, ನಿತ್ಯ ನೀರಲ್ಲೇ ಸೊಳ್ಳೆ, ಮಲೇರಿಯಾ, ಕಾಲರ ಎಲ್ಲ ಬರ್ಸ್ಕೊಂಡು ಅಲ್ಲೇ ಇದೀವಿ. ಈ ರಾಜಕೀಯ ಅನ್ನೋ ಸಿಸ್ಟಮ್, ಹಳೆ ಸಿಸ್ಟಮ್, ಇದು ಹಂಗಾಗಿದೆ ಹಿಂಗಾಗಿದೆ, ಬ್ರಿಟಿಷರಂತೆ, ಸುಭಾಷ್ ಚಂದ್ರ ಬೋಸ್ ಅಂತೆ, ಅವರಂತೆ, ಭಗತ್ ಸಿಂಗ್ ಅಂತೆ ಅಂತೇಳಿ ಅವ್ರ ವಿಚಾರಗಳನ್ನೇ ಇನ್ನೂ ಕೂಡ ಮೆಲುಕಾಗ್ತಾ ಮೆಲುಕಾಗ್ತಾ ಅಲ್ಲೇ ಇದೀವೋ ಏನೋ. ಆದ್ರೆ ನಾನ್ ಭಗತ್ ಸಿಂಗ್ ಯಾಕಾಗಿಲ್ಲ, ನಾನ್ ಸುಭಾಷ್ ಚಂದ್ರ ಬೋಸ್ ಯಾಕಾಗಿಲ್ಲ, ನನಗೆ ಆ ವಿಚಾರಗಳು ಯಾಕೆ ತಲುಪ್ತಾ ಇಲ್ಲ, ನಾನ್ ಆ ನಿಲುವುಗಳನ್ನ ಯಾಕೆ ಅಂತ ಇಲ್ಲ ಅನ್ನೋದ್ರ ಬಗ್ಗೆ ನಾವು ಗಮನನೇ ಹರಿಸ್ತಾ ಇಲ್ಲ. ಇವತ್ತು ಅದೇ ರಾಜಕೀಯದಲ್ಲಿ ಕೊಳೆತು ನಾರ್ತಾ ಇದೀವಿ, ಅದೇ ಹಣ, ಎಂಡ, ಲಿಕ್ಕರು, ನಿಕ್ಕರಿಗೆ ಸಾಯ್ತಾ ಇದೀವಿ. ಎಷ್ಟು ಹೊಸ ವಿಚಾರಗಳಿದಾವೆ ಗೊತ್ತೇನ್ರಿ? ಪ್ರಜಾಕೀಯ ಅನ್ನೋ ಹೊಸ ವಿಚಾರ ಯಾರಿಗೂ ಕಾಣಿಸ್ತಾ ಇಲ್ವಾ? ಎಲ್ರಿಗೂ ಕಾಣಿಸ್ತಾ ಇದೆ. ಆದ್ರೆ ಯಾಕೆ ಬದಲಾಗ್ತಾ ಇಲ್ಲ? ಪ್ರಕೃತಿನೇ ಬದಲಾಗ್ತಾ ಇದೆ ಕಣ್ರಿ. ಪ್ರಕೃತಿನೇ ಕಾಲಕ್ಕೆ ತಕ್ಕನಂಗೆ ತನ್ನ ನಿಲುವುಗಳಂತ ಆಗ್ತಾ ಇದೆ. ಅಂದ್ರೆ ಇವತ್ತು ನಿಮಗೆ ನಿಮ್ಮ ಎಜುಕೇಶನ್, ನಿಮ್ಮ ಆರೋಗ್ಯ, ನಿಮ್ಮ ಶಿಕ್ಷಣ ಅಥವಾ ನಿಮ್ಮ ತೆರಿಗೆ, ಇದಕ್ಕೆಲ್ಲದಕ್ಕೂ ಕೂಡ ಏನ್ ಬೇಕು ಏನ್ ಬೇಡ ಅನ್ನೋ ಒಂದು ಆ ಬುದ್ಧಿ ಕೊಟ್ಟಿದ್ದಾನೆ ದೇವರು. ಆ ಬುದ್ಧಿನ ಉಪಯೋಗಿಸ್ಕೊಂಡು ಯಾಕೆ ಬದಲಾಗ್ತಾ ಇಲ್ಲ? ಇನ್ನೂ ಬುಲೆಟ್ ಟ್ರೈನು ಆ ದೇಶದಲ್ಲಿ ಅವತ್ತಾಯ್ತು ಇವತ್ತಾಯ್ತು, ನಮ್ಮ ದೇಶದಲ್ಲಿ ಇನ್ನೂ ಆಯಿಲ್ಲ. ಈ ಎಲ್ಲ ವಿಚಾರಗಳನ್ನು ಕೂಡ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಮಾಡ್ಬೇಕಾಗಿರೋ ವಿಷಯಗಳನ್ನ ಯಾಕೆ ಚರ್ಚೆ ಮಾಡ್ತಾ ಇಲ್ಲ? ಕೇವಲ ಒಂದು ಏನೋ ಎಲೆಕ್ಷನ್ ಬಂದ ತಕ್ಷಣನೇ ನಾನು ಆ ಜಾತಿ, ಆ ಧರ್ಮ, ಆ ಪಂಗಡ. ನೋಡಿ, ಬಿಸಿಲಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ. ಈ ರೀತಿ ಬಿಸಿಲಲ್ಲೂ ಕೂಡ ಆ ಒಂದು ಗಿಡ ಇಷ್ಟು ಚೆನ್ನಾಗಿ ಚಿಗುರುತ್ತೆ ಅನ್ನೋದಾದ್ರೆ ಏನೋ ಇದೆ ಅಲ್ವಾ? ಅಂದ್ರೆ ಪ್ರಕೃತಿ ಅನ್ನೋದು ತುಂಬಾ ದೊಡ್ಡ ವಿಷಯ. ಆ ವಿಷಯದ ಜೊತೆ ಬದುಕೋದಿದೆಯಲ್ಲ, ಅದು ತುಂಬಾ ದೊಡ್ಡದು. ಅದ್ರ ಜೊತೆ ನಾವು ಬದುಕ್ತಾ ಇಲ್ಲ, ವಿಕೃತಿಯಿಂದ ಬದುಕ್ತಾ ಇದೀವಿ. ನಮ್ಮ ರೈತರಲ್ಲೂ ಅಷ್ಟೇ, ವ್ಯವಸಾಯ ಹೋಗಿ ವ್ಯಭಿಚಾರ ಆಗಿದೆ, ಬಹಳ ಕೆಟ್ಟದಾಗಿ ನಡ್ಕೊಂತ ಇದೀವಿ, ಬಹಳ ಶೋಷಣೆ ಮಾಡ್ತಾ ಇದೀವಿ ಭೂಮಿನ. ಇದೆಲ್ಲದರ ನಡುವೆ ಅದ್ರ ಜೊತೆ ಬದುಕೋಣ. ಮತ್ತೆ ನಾನ್ ಹೇಳಕ್ ಹೊರಟಿರೋದಿಷ್ಟೇ, ಈ ರಾಜಕೀಯ ಅನ್ನೋ ವಿಚಾರನ ಈ ವಾಟ್ಸಪ್ ಸ್ಟೇಟಸ್ ಅಲ್ಲೆಲ್ಲ ಯುಗಾದಿ ಶುಭಾಶಯ, ಅದ್ರ ಶುಭಾಶಯ, ಇದ್ರ ಶುಭಾಶಯ, ಹೊಸ ಜೀವನ, ನಿಮ್ಮ ಹೊಸ ಜೀವನದಲ್ಲಿ ಅದು ಬರ್ಲಿ ಇದು ಬರ್ಲಿ ಅಂತ ಸ್ಟೇಟಸ್ ಹಾಕ್ತಿವಿ. ನೀವು ಹಿಂಗೆಲ್ಲಾ ಸ್ಟೇಟಸ್ ಹಾಕೋದ್ರ ಬದಲು ಪ್ರಜಾಕೀಯ ಅನ್ನೋ ಒಂದು ವಿಚಾರ ಇದೆ, ಆ ವಿಚಾರಗಳನ್ನು ನೋಡಿ ಅದು ಸರಿ ಇದ್ರೆ ಬೆಂಬಲಿಸಿ ಅಂತ ಹಾಕ್ಬೋದಿತ್ತು ನಾವು. ಯಾಕೆಂದ್ರೆ ಬರೀ ಹೇಳೋದ್ರಿಂದ ಏನು ಬದಲಾಗಲ್ಲ, ನಾವೇನಾದ್ರು ಮಾಡ್ಬೇಕಲ್ವಾ? ಹೊಸ ವಿಚಾರಗಳಿಗೆ ನಾವು ಗಮನ ಹರಿಸ್ತಲೇ ನಾವ್ ಹೆಂಗ್ ಹೊಸತನನ ಅನುಭವಿಸಕ್ಕಾಗುತ್ತೆ? ಹೊಸ ವಿಚಾರಗಳನ್ನ ನೋಡ್ಬೇಕು, ಹೊಸತನನ ಅನುಭವಿಸ್ಬೇಕು ಅಂದ್ರೆ ಹೊಸ ವಿಚಾರಗಳನ್ನ ಮೈಗೂಡಿಸ್ಕೊಬೇಕು. ಆ ಎಲ್ಲಾ ವಿಚಾರಗಳನ್ನ ಮೈಗೂಡಿಸ್ಕೊಳ್ಳೋಣ.
ಎಲೆಕ್ಷನ್ ಬೇರೆ ಬಂತು, ಅಣ್ಣ ತಡಿಯಣ್ಣ ನಾನು ಬಂದೆ 500 ರೂಪಾಯಿ ಕೊಡ್ತಾರಂತೆ ಅಂತೇಳಿ, ಅಣ್ಣ ತಡಿಯಣ್ಣ ನಾನು, ಅಣ್ಣ ನನಗೆ ಇದೇ ಎಣ್ಣೆ, ಬೇರೆ ಎಣ್ಣೆ ಕೊಡಲ್ಲ ಅಣ್ಣ ಅನ್ಕಂತ, ಅಣ್ಣ ನಾನೊಬ್ನೇ ಏನ್ ಮಾಡಕ್ಕಾಗುತ್ತೋ ಅಣ್ಣ, ಎಲ್ಲರೂ ಬದಲಾಗ್ಲಿ ಹೋಣ ಅನ್ಕಂತ ನಿಲುವು ತಾಣದ್ರ ಬದಲು ನನ್ನಿಂದನೂ ಎಲ್ಲ ಸಾಧ್ಯ ಇದೆ. ನನಗೂ ಪ್ರಕೃತಿ ಒಂದಿಷ್ಟು ತಲೆ ಅಂತ ಕೊಟ್ಟಿದೆ, ತಲೆ ಬುದ್ಧಿ ಅಂತ ಕೊಟ್ಟಿದೆ, ಅದು ಕೂಡ ತನ್ನ ತನವನ್ನು ತೋರಿಸ್ತಾ ಇದೆ, ಹಿಂಗ್ ಬದುಕ್ರಿ ಅಂತ. ಆ ರೀತಿ ಬದುಕೋಣ. ಧನ್ಯವಾದಗಳು. ಜೈ ಪ್ರಜಾಕೀಯ. ಯುಗಾದಿನ ಇನ್ನೂ ಹೊಸ ರೀತಿ ಆಚರಿಸೋಣ, ಹೊಸ ವಿಚಾರಗಳೊಂದಿಗೆ ಆಚರಿಸೋಣ. ಜೈ ಪ್ರಜಾಕೀಯ.